Malur ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಿಂದ ಹಲವರಿಗೆ ಕೆಲಸ ಕೊಡಿಸುವುದಾಗಿ, ಮನೆ ಕೊಡಿಸುವುದಾಗಿ ಹಾಗೂ ಮನೆ ಲೀಸ್ ಕೊಡಿಸುವುದಾಗಿ ಹಣ ಪಡೆದು ವಂಚನೆ ಮಾಡುತ್ತಿದ್ದ ವಂಚಕನನ್ನ ಮಾಲೂರು ಪೊಲೀಸರು ಬಂಧಿಸಿರುವುದಾಗಿ ತಿಳಿದುಬಂದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ದೊಡ್ಡ ತಗ್ಗಲ್ಲಿ ಹೊಸಹಳ್ಳಿ ಗ್ರಾಮ ನಿವಾಸಿ ಗೊಲ್ಲ ಜನಾಂಗಕ್ಕೆ ಸೇರಿದ ಮೂವತ್ತಾರು ವರ್ಷದ ಮುನಿರಾಜು ಬಿನ್ ವೆಂಕಟಪ್ಪ ಕಳೆದ ಎರಡು ವರ್ಷದಿಂದ ಹಲವು ಮಹಿಳೆಯರಿಂದ ಹಾಗೂ ಪುರುಷರಿಂದ, ಅಮಾಯಕರಿಂದ, ಗಂಡಂದಿರನ್ನ ಬಿಟ್ಟ ಹೆಂಗಸರಿಂದ ಸುಮಾರು ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಪಡೆದು ವಂಚಿಸಿರುವುದಾಗಿ ವಂಚಕ ಮುನಿರಾಜು ಮೇಲೆ ಹಣ ಕಳೆದುಕೊಂಡಿರುವವರು ಮಾಲೂರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಮಾಲೂರು, ವೇಮಗಲ್, ಹೊಸೂರು, ಕೋಲಾರ, ಹೊಸಕೋಟೆ ಮುಂತಾದ ಪೊಲೀಸ್ ಠಾಣೆಗಳಲ್ಲಿ ಆರೋಪಿ ವಿರುದ್ಧ ಹಲವು ದೂರುಗಳು ದಾಖಲಾಗಿದ್ದು, ಕಳೆದ ಆರು ತಿಂಗಳಿನಿಂದ ತಲೆಮರೆಸಿಕೊಂಡಿದ್ದು ಆರೋಪಿ ಮನೆಗೆ ಬಂದಿರುವ ಖಚಿತ ಮಾಹಿತಿಯನ್ನ ಪಡೆದ ವಕೀಲ ಪಾಪಣ್ಣರವರು ಮಾಲೂರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ವಸಂತ ಮಾರ್ಗದರ್ಶನದಲ್ಲಿ ಪೊಲೀಸ್ ಪೇದೆ ಮಹಂತೇಶ್ ಹಾಗೂ ಹೋಂಗಾರ್ಡ್ ಒಬ್ಬರ ಸಹಾಯದಿಂದ ವಂಚಕನನ್ನ ಹಿಡಿದು ಪೊಲೀಸ್ ಠಾಣೆಗೆ ಒಪ್ಪಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ವಿರುದ್ಧ ಅರುಣಾ ಕೋಲೇಟ್ ನಾಗರಾಜ್, ಎಂ ಶಿವಪ್ಪ ಬಿನ್ late Muniyappa, Ananthakumar bin K B Munivenkatappa, Mamata K R bin ರಾಮಯ್ಯರವರುಗಳು ನೀಡಿರುವಂತಹ ದೂರುಗಳನ್ನು ದಾಖಲಿಸಿಕೊಂಡಿರುವ ಮಾಲೂರು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.